News Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news Karnataka ಒಂದು ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ತಾಲೂಕು ಬಿಗ್ ಬ್ರೇಕಿಂಗ್ ನ್ಯೂಸ್. ರೈತರ ಮತ್ತು ಕೆಐಎಡಿಬಿ ಅಧಿಕಾರಿಗಳ ವಿಶೇಷ ಸಭೆ ನಡೆದ ಸಂಪೂರ್ಣ ಸುದ್ದಿಯನ್ನ ನಿಮ್ಮ ನ್ಯೂಸ್ ಕರ್ನಾಟಕ ಒಂದರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಚಪ್ಪರದ ಕಲ್ಲು ಬಳಿಯ ಗೋವಿಂದಪ್ಪ ಕಲ್ಯಾಣ ಮಂಟಪದಲ್ಲಿ ನಡೆದ ರೈತರ ಮತ್ತು ಕೆಐಎಡಿಬಿ ಅಧಿಕಾರಿಗಳ ವಿಶೇಷ ಸಭೆಯಲ್ಲಿ ರೈತರು ಯಾವುದೇ ಕಾರಣಕ್ಕೂ ಜಮೀನನ್ನ ಕೊಡುವುದಿಲ್ಲ, ಭೂಮಿಯನ್ನ ಸ್ವಾಧೀನಪಡಿಸಿಕೊಳ್ಳುವ ಪ್ರಕ್ರಿಯೆಯನ್ನ ಕೈಬಿಡಬೇಕು ಎಂದು ಪಟ್ಟು ಹಿಡಿದರು. ದೇವನಹಳ್ಳಿ ಕರ್ನಾಟಕ ಕೈಗಾರಿಕೆ ಪ್ರದೇಶಾಭಿವೃದ್ಧಿ ಮಂಡಳಿ ದೇವನಹಳ್ಳಿ ತಾಲೂಕಿನ ಕುಂದಾಣ ಹೋಬಳಿಯ ರಬ್ಬನಹಳ್ಳಿ, ರಾಮನಾಥಪುರ ಸುತ್ತಮುತ್ತಲ ಗ್ರಾಮಗಳಲ್ಲಿನ ಸುಮಾರು ಐನೂರಕ್ಕೂ ಹೆಚ್ಚು ಎಕರೆಯಷ್ಟು ರೈತರ ಭೂಮಿಯನ್ನ ಸ್ವಾಧೀನಪಡಿಸಿರುವ ಹಿನ್ನೆಲೆಯಲ್ಲಿ ಕೆಐಎಡಿಬಿ ವಿಶೇಷ ಜಿಲ್ಲಾಧಿಕಾರಿ ದಯಾನಂದ ಭಂಡಾರಿ ನೇತೃತ್ವದಲ್ಲಿ ರೈತರೊಂದಿಗೆ ಸಭೆ ಶಾಂತಿಯುತವಾಗಿ ನಡೆಯಿತು. ಸಭೆಯಲ್ಲಿ ಪ್ರತಿ ಎಕರೆಗೆ ಒಂದು ಪಾಯಿಂಟ್ ಐದು ಸೊನ್ನೆ ಕೋಟಿ ರೂಪಾಯಿ ಬೆಲೆಯ ಪ್ರಸ್ತಾವನೆಯನ್ನ ರೈತರು ಮುಂದಿಡುತ್ತಿದ್ದಂತೆ, ರೈತರು ತಾವು ಜಮೀನನ್ನ ಕೊಡುವುದಿಲ್ಲವೆಂದಾಗ ಪ್ರಸ್ತಾವನೆ ಯಾಕೆ ಎಂದು ಪ್ರಶ್ನಿಸಿ, ನೀವು ಕೊಡುವ ಹಣ ಇರುವುದಿಲ್ಲ, ನಾವು ನೂರಾರು ವರ್ಷಗಳಿಂದ ಇಲ್ಲಿ ವಾಸಿಸುತ್ತಿದ್ದೇವೆ, ಉತ್ತಮ ನೀರಿನ ಮೂಲ ಇರುವ ಭೂಮಿ ಫಲವತ್ತಾಗಿದೆ, ಕ್ಯಾಚ್ಮೆಂಟ್ ಪ್ರದೇಶವಾಗಿಲ್ಲಿದೆ, ಇಲ್ಲಿ ಕೈಗಾರಿಕಾ ವಸಾಹತು ನಿರ್ಮಾಣಕ್ಕೆ ಜಮೀನನ್ನ ಬಿಟ್ಟುಕೊಡುವುದಿಲ್ಲ ಎಂದು ರೈತರು ಸ್ಪಷ್ಟಪಡಿಸಿದರು. ರೈತರ ಅಹವಾಲು ಮತ್ತು ಅಭಿಪ್ರಾಯಗಳನ್ನ ಕಲೆ ಹಾಕಿ ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸಲಾಗುತ್ತದೆ ಎಂದು ಕೆಐಎಡಿಬಿ ವಿಶೇಷ ಜಿಲ್ಲಾಧಿಕಾರಿ ದಯಾನಂದ ಭಂಡಾರಿ ಅವರು ರೈತರಿಗೆ ಸಭೆಯಲ್ಲಿ ಮನವರಿಕೆಯನ್ನ ಮಾಡಿಕೊಟ್ಟರು. ರೈತರಿಗೆ ಇಷ್ಟವಿಲ್ಲದಿದ್ದರೂ ಯಾಕೆ ಭೂಸ್ವಾಧೀನವನ್ನ ಪಡಿಸಿಕೊಳ್ಳಲು ಮುಂದಾಗಬೇಕು? ರೈತರ ಸ್ಥಿತಿಗತಿಗಳನ್ನು ಅರಿತುಕೊಳ್ಳಬೇಕು. ಹೈನುಗಾರಿಕೆ ಮತ್ತು ಕೃಷಿ ಅವಲಂಬಿತ ರೈತರು ಇರುವುದರಿಂದ ಭೂಸ್ವಾಧೀನವನ್ನ ಕೈಬಿಡುವುದು ಉತ್ತಮವೆಂದು ಅಧಿಕಾರಿಗಳಿಗೆ ಸೂಚಿಸಿದರು. ರೈತ ಮುಖಂಡ ರಬ್ಬನಹಳ್ಳಿ ಪ್ರಭಾಕರ್ ಮಾತನಾಡಿ, ಯಾವುದೇ ಸರ್ಕಾರವಿರಲಿ, ಯಾವುದೇ ಅಧಿಕಾರಿಗಳಾಗಿರಲಿ, ನೀವು ಎರಡು ಸಾವಿರದ ನಾಲ್ಕರ ನೋಟಿಫಿಕೇಶನ್ ಮಾಡುವ ಮುಖೇನ ರೈತರಿಗೆ ಸ್ವಾಧೀನಪಡಿಸಿಕೊಳ್ಳುವ ಬಗ್ಗೆ ಮೌಖಿಕವಾಗಿ ಸಾರ್ವಜನಿಕ ಪ್ರಕಟಣೆಯನ್ನ ನೀಡಿಲ್ಲ, ರೈತರ ಒಪ್ಪಿಗೆಯನ್ನ ಪಡೆದಿಲ್ಲ. ಇದರ ಸಭೆಗಳನ್ನು ನಡೆಸಿ ರೈತರಿಗೆ ನೋಟಿಸ್ಗಳನ್ನ ಕೊಡಬೇಕು, ನಂತರ ಸ್ವಾಧೀನಕ್ಕೆ ಮುಂದಾಗಬೇಕು. ಇದನ್ನ ಮಾಡಿಲ್ಲವೆಂದು ಸಭೆಯಲ್ಲಿ ಅಧಿಕಾರಿಗಳಿಗೆ ರೈತ ಮುಖಂಡ ರಬ್ಬನಹಳ್ಳಿ ಪ್ರಭಾಕರ್ ಅವರು ತಿಳಿಸಿದರು. ಸಭೆಯನ್ನು ಉದ್ದೇಶಿಸಿ ರಾಮನಾಥಪುರ ರೈತ ಮುಖಂಡ C Prasannakumar, S Narayanaswamy, Rabbanahalli D Kempanna, R K Manjunath, R N Subbegowda, Jayaram, R S Jayaramaiah, Ashwath Gowda ಸೇರಿದಂತೆ ಹಲವಾರು ರೈತ ಮುಖಂಡರು ಭೂಮಿಯನ್ನ ಕೊಡುವುದಿಲ್ಲ, ಅಧಿಕಾರಿಗಳು ನಮಗೆ ಸ್ಪಂದಿಸಿ ಎನ್ನು ಎಂದು ಮನವಿಯನ್ನ ಮಾಡಿದರು. ಇದೇ ಸಂದರ್ಭದಲ್ಲಿ ಭೂಸ್ವಾಧೀನ ವಿಶೇಷ ಅಧಿಕಾರಿ ಎನ್ ತೇಜಸ್ ಕುಮಾರ್, ಪ್ರಾದೇಶಿಕ ಅಭಿವೃದ್ಧಿ ಅಧಿಕಾರಿ Sunil, A E O Vijay Shankar, sub registrar Srinath, police inspector Dilip Kumar, A S I Venkatachalaiah, ಸಿಬ್ಬಂದಿ ವಾಗೀಶ್, ನಿಂಗಜ್ಜ, ಕೆಐಎಡಿಬಿ ಕಚೇರಿ ಸಿಬ್ಬಂದಿ, ರೈತ ಮುಖಂಡರು, ಚುನಾಯಿತ ಜನಪ್ರತಿನಿಧಿಗಳು ಹಾಗೂ ಇನ್ನಿತರ ರೈತರು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು.
ಇವಾಗ ಇಷ್ಟೊತ್ತು ನಾವು ಮುಖ್ಯವಾಗಿ ಈ ಒಂದು ದರ ನಿರ್ಧಾರ ಸಭೆ ಸಭೆಯಲ್ಲಿ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದ್ರ ಮತ್ತೆ ಮಾನ್ಯ ವಿಶೇಷ ಜಿಲ್ಲಾಧಿಕಾರಿಗಳು ಮಂಡಳಿ ಪರವಾಗಿ, ಸರ್ಕಾರ ಪರವಾಗಿ ಏನು ದರ ನಿರ್ಧಾರ ಮಾಡಬೇಕು ಅನ್ನೋದ್ರ ಬಗ್ಗೆ ಪ್ರಸ್ತಾವನೆಯನ್ನ ನಿಮ್ಮ ಮುಂದಿಟ್ಟಿದ್ದಾರೆ. ಸೊ ಅದರಂತೆ ಇವಾಗ ಈ ಒಂದು ಮೀಟಿಂಗ್ ಪ್ರೊಸೀಡಿಂಗ್ಸ್ ನ ನಿಮ್ಮ ಅಭಿಪ್ರಾಯಗಳನ್ನ ಮಂಡಳಿ ಗಮನಕ್ಕೆ ತಗೊಂಡು, ಸರ್ಕಾರದ ಗಮನಕ್ಕೆ ತಗೊಂಡು ತೀರ್ಮಾನ ಮಾಡ್ತೀವಿ ಅನ್ನೋ ಒಂದು ಭರವಸೆ ತಿಳಿಸಿ ಈ ಒಂದು ಆ, ಸಭೆನ ನಾವು ನಮ್ಮೆಲ್ಲರ ಅನುಮತಿಯಂತೆ ಸೊ ಈ ಒಂದು ಸಭೆನ ಮುಕ್ತಾಯ ಮಾಡ್ತಾ ಇದ್ವಿ. ಈ ಒಂದು ಸಭೆಗೆ ಆ, ತಮ್ಮ ಸಮಯವನ್ನ ಇವತ್ತು ಆ, ದೇವನಹಳ್ಳಿ ತಾಲೂಕಿಗೆ ಬಂದು ಈ ಮಾನ್ಯ ಮಾನ್ಯ ವಿಶೇಷ ಜಿಲ್ಲಾಧಿಕಾರಿಗಳು ಶ್ರೀ ದಯಾನಂದ ಭಂಡಾರಿ ಸಾಹೇಬರು ಈ ಒಂದು ಸಭೆನ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ಮಂಡಳಿಯ ಪರವಾಗಿ ತುಂಬ ಹೃದಯದ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ಆ, ಸುನೀಲ್ ಅವರು, ಆ, ಅಭಿವೃದ್ಧಿ ಅಧಿಕಾರಿಗಳು, ಅವರು ಸಹಿತ ಇವತ್ತು ಈ ಒಂದು ಸಭೆಗೆ ಬಂದು ಈ ಒಂದು ಸಭೆಯನ್ನ ಅಲ್ಲಿ ಭಾಗವಹಿಸಿ ಆ,
news Karnataka ಒಂದು ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.